ಪ್ರೀತಿಯ ಸಹೋದರ ಸಹೋದರರೇ, ನಿರ್ಮಲಕ್ಕ ಅವರೇ ಫೋನ್ ಮಾಡಿದ್ದು ಇವತ್ತು ಬೆಳಿಗ್ಗೆ. ಇದು ಸ್ವಲ್ಪ ವಿಚಿತ್ರ, ಯಾಕಂದರೆ ನಿವೃತ್ತಿಯ ನಂತರ ಸನ್ಮಾನ ಆಗೋದು ಕಡಿಮೆ, ನಿವೃತ್ತಿ ಆಗುವಾಗ ಸನ್ಮಾನಿಸೋದು ಹೆಚ್ಚು ಜಾಸ್ತಿ. ಹಾಗೆ ಅದು ನಾನು ಹೀಗೆ ಅರ್ಥ ಮಾಡಿಕೊಂಡದ್ದು ಹೇಳುವಾಗ, ನೀವು ಸನ್ಮಾನ ಮಾಡ್ತೇನೆ ಅಂತೇಳಿ, ಗುರು ಸಮಾಜವನ್ನು ಗೌರವಿಸಿದ ಹಾಗೆ ಅಂತೇಳಿ. ಹಾಗೆ ಆ ದೃಷ್ಟಿಯಿಂದ ನಾನು ಈ ಸನ್ಮಾನಕ್ಕೆ ಇವತ್ತು ಒಪ್ಪಿಕೊಂಡದ್ದು. ಇಲ್ಲ, ನನಗೆ ಯಾಕೆ ಸನ್ಮಾನ? ಅವರು ನಿರ್ಮಲಕ್ಕ ಚೆನ್ನಾಗಿ ಹೇಳಿದರು, ಗುರುವಿನ ಸ್ಥಾನಮಾನ ಏನು ಅಂತೇಳಿ. ಆದರೆ ಗುರುವಿನ, ಈಗ ಗುರು ಅಂದರೆ ಸ್ವಲ್ಪ ಅದರ ವ್ಯಾಖ್ಯಾನ ಚೇಂಜ್ ಆಗಿದೆ. ಶಿಕ್ಷಣ ಕಲಿಸುವವರಲ್ಲದ ಗುರುಗಳು ಕೂಡ ಸಮಾಜ ನಮಗೆ ಬಹಳ ಮುಖ್ಯ. ಮಾರ್ಗದರ್ಶನ ಮಾಡುವವರಾಗಿರ್ಬೋದು, ಶಿಕ್ಷಕೇತರರು ಕೂಡ ಬಹಳ ಮುಖ್ಯ. ಒಬ್ಬ ಈಗ ಸಂಕಷ್ಟದಲ್ಲಿರ್ತಾನೆ, ಬಂದು ಕೇಳ್ತಾನೆ, ಸರಿ ಏನು ಮಾಡೋದು ಅಂತೇಳಿ. ನೋಡಿ, ಹೀಗೀಗೆ ಮಾಡಿದರೆ ಒಳ್ಳೆಯದು, ಅವನು ಗುರುವೇ. ಯಾರು ಒಬ್ಬ ಮಾರ್ಗದರ್ಶನ ಮಾಡ್ತಾನೆ ಕೃಷಿಗೆ, ನನಗಿಂಥ ಸಮಸ್ಯೆ ಉಂಟು, ಏನು ಮಾಡಬಹುದು ನೋಡಿ, ಹೀಗೆ ಮಾಡಿದರೆ ಒಳ್ಳೆಯದು ನೋಡಿ. ಆ ಮಾರ್ಗದರ್ಶಕ ಮಾಡುವವರೆಲ್ಲರೂ ಗುರುಗಳೇ. ಮೊದಲಿನಾಗೆ ಕೇವಲ ಶಿಕ್ಷಣ, ಅಕ್ಷರ ಜ್ಞಾನ ಕಲಿಸಿದ್ದು, ABCD ಕಲಿಸಿದವರು ಗುರುಗಳಲ್ಲ. ಇವತ್ತು ಅಂಥ ಗುರುಗಳೊಂದಿಗೆ ಈ ಇತರ ವೃತ್ತಿಗಳಲ್ಲಿ ನಮ್ಮ ಮಾರ್ಗದರ್ಶನ ಮಾಡುವ ಗುರುಗಳು ಬಹಳ ಮುಖ್ಯ. ಜೀವನ ದಾರಿ ತೋರಿಸುವವರು ಅವರು. ನೀವು ಹೇಳ್ತೀರಿ, ನೀವು ಪಾಠ ಕಲಿಸಿದ ಕಾರಣ ನಾನು ಇವತ್ತು ಇಷ್ಟು ಒಳ್ಳೆ ಇದ್ದೇನೆ ಅಂತೇಳಿ. ಅದು ಸುಮ್ಮನೆ. ನಾವು ಕೇವಲ ಅಕ್ಷರ ಜ್ಞಾನ ಮಾಡಿದ್ದು, ಒಳಿತು ಕೆಳಿತುಗಳನ್ನು ಸ್ವಲ್ಪ ಹೇಳಿರ್ಬೋದು. ಆದರೆ ನಮ್ಮ ಮಾರ್ಗದರ್ಶನದಿಂದ ನೀವು ಮಾಡಿದ ಶ್ರಮ ಏನುಂಟು, ಅದರಿಂದಾಗಿ ನೀವು ಈ ಸ್ಥಿತಿಯಲ್ಲಿ ಇವತ್ತು ಇರುವಂಥದ್ದು. ನಮ್ಮ ಕೇವಲ ಒಂದು ಸೂಚನೆ, ನಿಮ್ಮ ಪ್ರಯತ್ನ. ಯಾರು ಪ್ರಯತ್ನ ಮಾಡ್ತಾರೆ ಅಂದರೆ ಗುರುಗಳಿಂದ ಹೀಗೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿ, ಅದು ನನಗೆ ಒಳ್ಳೆಯದಕ್ಕೆ ಹೇಳಿದ್ದು ಅಂತ ಹೇಳಿ, ಯಾರು ಆ ದಿಕ್ಕಿನಲ್ಲಿ ಪ್ರಯಾಣ ಮಾಡ್ತಾನೆ, ಅದರಲ್ಲಿ ಯಶಸ್ಸು ಗಳಿಸ್ತಾನೆ, ಅವನು ಹೇಳೋದು ಹಾಗೆ, ಸರಿ, ಈರು ಪಾಠ ಮತ್ತಿ ಕಾರಣ ನಾನು ಇಂಚ ಒಳ್ಳೆ ಈ ಸ್ಥಿತಿ. ಯಾಕೆ? ಅವನು ಅದನ್ನು ಅನುಸರಿಸಿಕೊಂಡು ಹೋದ ಕಾರಣ. ಅದ್ ನಾವೇ ಅದರ, ಈಗ ಒಬ್ಬ ವಿಜ್ಞಾನಿಯಾಗಿದ್ದು ನಾನು ನನ್ನ ಗುರುಗಳನ್ನು ಬಹಳ ಸ್ಮರಿಸ್ತೇನೆ, ಸರಿ, ಅದವನ ಒಳ್ಳೆಯತನ. ಅದರ ಹಿಂದೆ ಇರುವುದು ಅವನ ಸಾಧನೆಯೇ ವಿನಃ ಗುರುಗಳು ಏನಿದ್ರು ಕೂಡ ನೀನು ನೋಡು, ನಿನ್ನ ಕಲಿಕೆ ಒಳ್ಳೇದುಂಟು, ಹುಷಾರಿದ್ದಿ ನೀನು, ರಿಸರ್ಚ್ ಮಾಡು, ವಿಜ್ಞಾನದ ಇದ್ರ ಇಷ್ಟು ಮಾತ್ರ ನಾವು ಹೇಳೋದು. ಅದಕ್ಕೆ ಪೂರ್ಣ ಅವರ ಯಶಸ್ಸನ್ನು ಗುರುಗಳು ತನ್ನದು ಅಂತ ಸಂಭ್ರಮಿಸಿಕೊಳ್ಳಬಹುದು, ಆದರೆ ನಂದು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸಮಾಜಕ್ಕೆ ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಗುರುಗಳು ಬೇಕು. ಗುರುಗಳು ಬೇರೆ ಬೇರೆ ರೀತಿಯ. ಇನ್ನೊಂದು, ನಾನು ಇವತ್ತು ವಿಜಯ ಕರ್ನಾಟಕದ ಸಂಪಾದಕೀಯದಲ್ಲಿ ಓದಿದ್ದೇನೆ, ಮನೆಯಲ್ಲಿ ಅಪ್ಪ ಅಮ್ಮನೇ ಗುರು, ಅವರು ಗುರುವಂದನೆಗೆ ಬಹಳ ಯೋಗ್ಯರು. ಯಾಕಂದ್ರೆ ಇವತ್ತಿನ ಮಕ್ಕಳಿಗೆ ಶಾಲೆಯಲ್ಲಿ ಶಿಕ್ಷಣ ಸಿಕ್ಕಿದಷ್ಟೇ ಮನೆಯಲ್ಲಿಯೂ ಶಿಕ್ಷಣ ಸಿಗಬೇಕು. ಅದು ಆಯಿ ಬರೆಸುವ ದೃಷ್ಟಿಯಿಂದ ಮಾತ್ರ ಅಲ್ಲ, ಸಂಸ್ಕಾರಯುತವಾದ ಜೀವನ ಸಿಗಬೇಕಿದ್ರೆ ಮನೆಯಲ್ಲಿ ಕೂಡ ಅಪ್ಪ ಅಮ್ಮ ಸಂಸ್ಕಾರಯುತ ಜೀವನ ಮಾಡಬೇಕು. ನಾನು ಎಲ್ಲಿಯಾದರೂ ನಿಮ್ಮ ಎದುರಲ್ಲಿ ನಾಳೆ ಒಂದು ಪ್ಲಾಸ್ಟಿಕ್ ಲಕೋಟೆಯನ್ನು ಇಷ್ಟು ಬಿಸಾಡಿದರೆ ನಾನು ಸಮಾಜಕ್ಕೆ ಯಾವ ಸಂದೇಶ ಕೊಟ್ಟಾಗ್ತದೆ? ಅರ್ಧ ಆಯ್ತೇನೆ ಮಾಸ್ಟರ್, ನಾಲ್ಕು ಸಾಲು ಮಾತ್ರ ಬನ್ನಿ, ಮೂರು ಮಾತ್ರನೇ ಬೇಯ್ತೇನೆ. ಗುರುವಿನ ಮೇಲೆ ಇರುವ ದೊಡ್ಡ ಭಾರ ಅದು. ನಾವು ನಮಗೆ ಒಂದು ಖಾಸಗಿ ಜೀವನ ಅಂತಿಲ್ಲ. ನಾವು ಈ ವೃತ್ತಿಗೆ ಬಂದ ನಂತರ ನಮ್ದು ಎಲ್ಲವೂ ಸಾರ್ವಜನಿಕ, ಪ್ರತಿಯೊಬ್ಬರು ನೋಡ್ತಾ ಇರ್ತಾರೆ. ನಮ್ಮ ಮಾಸ್ಟರ್ದ ಅಂಚ ಮತ್ತೋಲಿ ಯಾರು, ಅದ್ಯಾಕೆ ಮಾಸ್ಟರ್ ಬಾಕಿದವ್ರು ಮಾಡಿದ್ರೆ ಆಗ್ಬೋದಾ? ಅದಾಗಲ್ಲ. ಗುರುವಿನ ಮೇಲೆ ಆ ರೀತಿಯ ಭರವಸೆ ಸಮಾಜ ಇಟ್ಟುಕೊಳ್ತದೆ. ಅವನು ಅಷ್ಟು ಸರಿ ಇರಬೇಕು, ಇರ್ತಾನೆ ಅಂತಲ್ಲ, ಅವನಿಗೂ ಅವನದೇ ಆದ ವೈಯಕ್ತಿಕ ದೌರ್ಬಲ್ಯಗಳಿರ್ಬೋದು, ಆದರೆ ಅವನು ಸರಿ ಇರಬೇಕು ಅಂತ ಹೇಳೋದನ್ನು ಸಮಾಜ ನಿರೀಕ್ಷಿಸದೆ. ಆ ರೀತಿ ಇದ್ರೆ ಅದು ಒಳ್ಳೆಯದು ಗುರುವಿಗೂ ಕೂಡ, ಅವನ ಶಿಷ್ಯರಿಗೂ. ಯಾರು ಎನ್ನ ಮಾಸ್ಟರ್ ಅಂತ ಹೇಳ್ಬೋದು. ಗುರುವೇ ಸಮಾಜಕ್ಕೆ ಕಂಟಕನಾದರೆ, ಸಮಾಜದ ಕ್ರಮಗಳಿಗೆ ಹೊಂದದೇ ಇದ್ರೆ, ಆಗ ಶಿಷ್ಯರಿಗೆ ಅವನು ಗುರು ಅಂತ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ. ಆರು ನಾನು ಅಂದು ಪಾಪ ನಂದು ಅಂತ ಹೇಳಲಿಕ್ಕೆ ನಮಗೆ ಎಷ್ಟೋ ಪ್ರಸಂಗಗಳು ಕಾಣ್ತವೆ. ಕಷ್ಟಪಡುವುದು ಬೇರೆ, ಆದರೆ ಕಷ್ಟಪಡದ ಜೀವನದ ಮೂಲಕ ಬೇಗ ಶ್ರೀಮಂತರಾಗುವ ಕೆಲವರು ಮಾಡುವ ಕೆಲಸಗಳು ಗುರುಗಳಿಗೆ, ಅವನು ನನ್ನ ಸ್ಟೂಡೆಂಟ್, ನಿಮ್ಮ ಸ್ಟೂಡೆಂಟ್ ಅಂತಲ್ಲ ಸರ್, ಹಾಂ ಹೌದು ಅಷ್ಟು ಹೇಳ್ಬೇಕು. ಯಾಕಂದರೆ ಆ ಗುರುಗಳಿಗೆ ಅದರಿಂದ ಒಳ್ಳೇದಾಗುವುದಿಲ್ಲ. ಸಮಾಜಕ್ಕೆ ಯಾವ ಸಣ್ಣ ಪುಟ್ಟ ರೀತಿಯ ಕೆಲಸವೇ ಮಾಡಿ ಅದು ಒಳಿತಾಗುವಂತೆ ಮಾಡಿದರೆ ಆಗ ಕಲಿಸಿದ ಗುರುಗಳಿಗೆ ಒಂದು ಸಂತೋಷ ಆಗ್ತದೆ, ನೆಮ್ಮದಿ ಆಗ್ತದೆ, ಸರಿ ಇದ್ದಾನೆ ಅಂತ. ನೀವೆಲ್ಲರೂ ಸರಿ ಇರಬೇಕು, 100ಕ್ಕೆ 100 ನಾವು ಸರಿ ಇದ್ದೇವೆ ಅಂತ ಪರ್ಫೆಕ್ಷನ್ ಅಂತಲ್ಲ. ಅದೇ ಸಮಾಜಕ್ಕೆ ಕೊಡುವ, ನಾವು ಕೊಡುವ ಮಾರ್ಗದರ್ಶನ, ನಮ್ಮ ನಡವಳಿಕೆ ಎಲ್ಲ ಉತ್ತಮವಾಗಿದ್ರೆ ಅದು ಒಳ್ಳೆಯದು. ಅದು ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೇನೆ, ನನ್ನಿಂದ ಸಮಾಜಕ್ಕೆ ಕೆಟ್ಟ ಕಂಟಕ ಬರಲಿಕ್ಕೆ ಕೂಡುದು ಯಾವ ದೃಷ್ಟಿಯಲ್ಲಿ ಕೂಡ. ಆ ರೀತಿ ಇರಬೇಕಾದ್ರೆ ಕಷ್ಟ, ತ್ಯಾಗ ಮಾಡಬೇಕು ಸುಮಾರು ಸುಮಾರು. ನೀವು ಬೇಕಾದಾಗಿರ್ಲಿಕ್ಕೆ ಆಗುದಿಲ್ಲ ನೋಡಿ ಅಲ್ವಾ? ಒಂದು ಒತ್ತಡ ನಿಮ್ಮ ಮೇಲೆ ನೀವು ಹಾಕೊಳ್ಬೇಕು, ನೋಡು ಸರಿ ಇರು, ನೋಡ್ತಾ ಇದ್ದಾರೆ ಅಂತೇಳಿ. ಅದ ಕಾರಣ ಅದು ಒಳ್ಳೇದು ಕೂಡ, ನಮ್ಮನ್ನು ದಾರಿಯಲ್ಲಿ ಇಟ್ಟುಕೊಳ್ಳುವುದಕ್ಕೂ ಒಳ್ಳೇದು.
ಒಂದು ಮಾತುಂಟು, ನಮ್ಮ ಮೇಲೊಬ್ಬನ ಕಾಯುವನಿದ್ದಾನೆ ಅಂತ ಯಾವ ತಪ್ಪು ಮಾಡ್ಲಿಕ್ಕಿಲ್ಲ,
ತಪ್ಪು ಮಾಡ್ಲಿಕ್ಕಿಲ್ಲ ಅಂತ ಇರ್ಬೋದು. ಹಾಗೂ ಇದೆ, ಹಾಗೂ ಇದೆ. ಅದ ಕಾರಣ ಹೌದು, ಅವರು ನೋಡ್ತಾನೆ.
ನೋಡ್ತಾನೆ.
ಗುರುಗಳಿಗೆ ಆ ಒಂದು ಭಯ ಇರಬೇಕು. ಗುರು ವೃತ್ತಿಗೆ ಬರುವವನು ಟೀಚಿಂಗ್ ಆಗಲಿ, ಲೆಕ್ಚರ್, ಅವನು ಯಾವುದೇ ಪೋಸ್ಟ್, ಸಣ್ಣ ಅಂಗನವಾಡಿಯ ಟೀಚಿಂಗೇ ಆಗಲಿ, ಯಾವುದೇ ಗುರು ವೃತ್ತಿಗೆ ಬಂದವನು ತಾನು ಮಕ್ಕಳಿಗೆ ಸರಿ ಇರಬೇಕು ಅಂತ ಕಾಣಬೇಕು. ಅವನ ನಡವಳಿಕೆ, ಅವನ ಮಾತು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಬೇಕು, ಗೊತ್ತುಂಟು ಅಂತ ಹೇಳುವ ಅಹಂ ತೋರಿಸ್ಲಿಕ್ಕೆ ಕೂಡುದು. ಅದಕ್ಕೆ ಆ ನಡವಳಿಕೆ ಇದ್ರೆ ಸಣ್ಣ, ನಾನು ಹೇಳುವಂಥದ್ದು ನಾನು ಯಾವಾಗ ಹೇಳ್ತೇನೆ, ಈ PUC ಡಿಗ್ರಿಯಲ್ಲೆಲ್ಲ ಅಧ್ಯಾಪಕರ ಮಹತ್ವ ಕಡಿಮೆ. ಏನಿದ್ರು ನಿಮ್ಮ ಅಂಗನವಾಡಿ ಪ್ರಾಥಮಿಕ ಶಿಕ್ಷಣ ಪ್ರೌಢಶಾಲೆ 10ನೇ ತರಗತಿ ಅಲ್ಲ, 7ನೇ ತರಗತಿಯವರೆಗೆ ಗುರುಗಳಾಗಿದ್ದವರು ಚೆನ್ನಾಗಿರಬೇಕು. ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿರ್ಬೇಕು, ಪಾಠವು ಚೆನ್ನಾಗಿರ್ಬೇಕು, ನಡವಳಿಕೆ 100ಕ್ಕೆ 100 ಚೆನ್ನಾಗಿರ್ಬೇಕು, ಅವರ ಮಾತು ಚೆನ್ನಾಗಿರ್ಬೇಕು, ಮಕ್ಕಳನ್ನು ಪ್ರೀತಿ ನೋಡ್ಕೊಳ್ಬೇಕು. ಅಂತ ಮಕ್ಕಳು ಸುಲಭದಲ್ಲಿ ದಾರಿ ತಪ್ಪುವುದಿಲ್ಲ. ಪ್ರಾಥಮಿಕ ಶಿಕ್ಷಣದಲ್ಲಿ ಅದು ಬಹಳ ಮುಖ್ಯ. ದೊಡ್ಡಾಗುವಾಗ ನಮಿಗೂ ಬುದ್ಧಿ ಬರ್ತದೆ, ನಮಿಗೂ ತಿಳುವಳಿಕೆ ಬರ್ತದೆ ಅಥವಾ ಹೇಳುವವರು ಇರ್ತಾರೆ, ಅದು ದೊಡ್ಡ ವಿಷಯ ಅಲ್ಲ. ಆ ಸಣ್ಣ ವಯಸ್ಸಲ್ಲಿ ನಾವು ಕಲಿಯುವ ಶಿಕ್ಷಣ ಅದು ನಿಜವಾದ ಮೂಲ ಶಿಕ್ಷಣ ಅಂತ ಅನಿಸುವುದು. ಎಲ್ಲರೂ ಪರಿಚಿತರೇ ಹೆಚ್ಚಿನವರು. ಸನ್ಮಾನಿಸಿದ್ದೀರಿ, ಸಂತೋಷ ಆಗಿದೆ. ಯಾವುದೇ ಅಹಮಿಲ್ಲ ಅದರಲ್ಲಿ, ನೀವು ದೊಡ್ಡ ಕಿರೀಟ ಇಟ್ಟಿದ್ದೀರಿ ಅಂತ ಹೇಳಿ ಸಂತೋಷ ಆಗ್ತದೆ. ಯಾಕಂದ್ರೆ ನನ್ನನ್ನು ಸನ್ಮಾನಿಸಿದ್ದೀರಿ ಅಂತಲ್ಲ, ಒಂದು ಉತ್ತಮ ಪರಂಪರೆ ಇದು ಸಮಾಜದಲ್ಲಿ ಗುರುತಿಸುವಂಥದ್ದು. ನಮ್ಮಲ್ಲಿ ಒಳಗೆ ಒಂದು ಆಸೆ ಇರ್ತದೆ, ನನ್ನನ್ನು ಗುರುತಿಸು, ಗುರುತಿಸಲಿಲ್ಲ ಅಂತ. ಏರ್ಲ ಯಾನು ಈತ್ ವರ್ಷ ಪಾಠ ಮಾಡ್ತಿದ್ದೆ, ರಿಟೈರ್ಡ್, ಏರ್ಲ ನನ್ನ ಬಗ್ಗೆ ಪಾತೆರುಜೆರ್, ಎಡ್ಡೆ ಮಾಸ್ಟರ್, ಎಡ್ಡೆ ಮಾಸ್ಟರ್ ಪನೊಡು ಅಂತ ಎಲ್ರಿಗೊಂದು ಆಸೆ ಇರ್ತದೆ ಮನಸ್ಸಲ್ಲಿ. ಅದಕ್ಕೆ ಒಳ್ಳೆ ಆಗ್ತದೆ ಈಗಿದ್ದದ್ದು ಕೊಡುವಂಥದ್ದು. ಹಾ, ಹೌದು ಅಂತೇಳಿ. ಅದಕ್ಕೆ ಗುರುವನ್ನು ಸನ್ಮಾನಿಸಿ, ಅಡ್ಡಿ ಇಲ್ಲ. ಒಳ್ಳೆಯ ಗುರುಗಳು ನಮ್ಮ ಸಮಾಜದಲ್ಲಿ ಎಷ್ಟು ಮಂದಿಯೂ ಇದ್ದಾರೆ. ಸನ್ಮಾನಿಸಿ, ಗುರುತಿಸಿ, ಅವರಿಗೆ ಕೂಡ ಸಂತೋಷ ಆಗ್ತದೆ. ಶಿಷ್ಯರಿದ್ದಾರೆ, ನನ್ನ ಕಲಿಸದ ಶಿಷ್ಯರೂ ಇದ್ದಾರೆ ನಮ್ಮೊಟ್ಟಿಗೆ, ಖುಷಿ ಆಗ್ತದೆ ಗುರುತಿಸಿದ್ದಾರೆ ಅಂತ ಹೇಳೋದು ಒಂದು ಬೇರೆ ರೀತಿ. ನೀವು ಏನೇ ಹೇಳಿ, ನೀವು ಹೋದ ನಂತರ ನಾನು ಹೇಳೋದು, "ಏ, ಎಂತ ತಂದಿದ್ದಾರೆ, ಎಂತೆಲ್ಲ ಹಾಕಿದ್ದಾರೆ ಅದರಲ್ಲಿ ಪ್ಯಾಕೆಟಲ್ಲಿ, ಎಂತ ಬರೆದಿದ್ದಾರೆ?" ನನಗೊಂದು ಕುತೂಹಲ ಇರ್ತದೆ, ಖುಷಿ ಆಗ್ತದೆ ಮನಸ್ಸಲ್ಲಿ. ಇಲ್ಲ ನಾನು ಹೋಗ್ತೇನೆ ನೋಡ್ಲಿಕ್ಕೆ, ಇಲ್ಲ ಅದು ಮೂಲೆ ಬಿದ್ದಿರ್ತದೆ. ನನ್ನ ಅಹಮಿಗೂ ಅದು ಸಂತೋಷ ಕೊಡ್ತದೆ. ಮತ್ತು ನಿಮಿಗೂ ಗುರು ಇಲ್ಲಿ ಸನ್ಮಾನ ಪಟ್ಟವನಿಂತ ಸನ್ಮಾನಿಸುವವರು ನಿಮಿಗೂ ಕೂಡ ಸಮಾಜದಲ್ಲಿ ಸ್ವಲ್ಪ ಗೌರವ ಜಾಸ್ತಿ. ಯಾಕಂದ್ರೆ ನಾನು ಸನ್ಮಾನಿಸಿದೆ ಒಂದು ಸೂಕ್ತವಾದ ಸಮಯದಲ್ಲಿ ಅಂತ. ಅದು ಪಕ್ಷ ಲೆಕ್ಕ, ಪಾರ್ಟಿ ಲೆಕ್ಕ ಅದು ಮುಖ್ಯ ಅಲ್ಲ. ಸನ್ಮಾನಿಸುವ ಹಿಂದಿನ ಉದ್ದೇಶ ಏನುಂಟು ಅದು ಒಳಿತು. ಆದ ಕಾರಣ ನಿಮ್ಮೆಲ್ಲರಿಗೂ ಕೂಡ ಸನ್ಮಾನಿಸಿದ್ದಕ್ಕೆ ಅಂತಲ್ಲ, ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ, ಶುಭವಾಗಲಿ. ಯಾವುದೇ ಕಾರ್ಯ ಮಾಡ್ತಿದ್ರು ಒಳ್ಳೆ ರೀತಿಯಲ್ಲಿ ಮಾಡಿ, ಸಮಾಜಕ್ಕೆ ಒಂದು ಉತ್ತಮ ರೀತಿ ಆಗುವ ರೀತಿ, ಸಮಾಜದಿಂದ ಉತ್ತಮ, ಸಮಾಜದಲ್ಲಿ ಕೆಟ್ಟ ಮಾತು ಆಡದ ಹಾಗೆ ಕಾರ್ಯನಿರ್ವಹಿಸಿ. ಈ ಅಂಚ ಮತ್ತೆ ಆ ಮಾಸ್ಟರ್ ಆ ಮಾಸ್ಟರ್ ಕಲ್ಪನೆ ಕಡೆಗೆ ಹೇಳುದು ಅಲ್ಲಿಗೆ ಬರುದು. ಈಗ ಎಲ್ಲಾದ್ರೂ ಕಳ್ಳತನ ಮಾಡಿ ದರೋಡೆ ಮಾಡಿದ್ರೆ, ಓಳು ಕಲ್ತನೆ ಕಾಣಿಯೂರು ಕಾಲೇಜಲ್ಲಿ ಅಂದು ಏರ್ ಕೃಷ್ಣ ಮಾಸ್ಟರ್ ಲೆಕ್ಚರ್. ಹಾಂ, ಅದಕ್ಕೆ ಅದಕ್ಕೂ ಸಂಬಂಧ ಇಲ್ಲ, ಆದ್ರೆ ನೀವು ಮಾಡುವ ಕಾರ್ಯದ ಮೂಲಕ್ಕೆ ಬರುವುದು ಹಾಗೆ ಜನರು. ಅದ ಕಾರಣ ನಮಗೂ ಕೂಡ ಹಾಗೆ ನಮ್ಮ ಮಕ್ಕಳು ಕಷ್ಟಪಟ್ಟರೆ ಅಡ್ಡಿ ಇಲ್ಲ. ನೀವೆಲ್ಲ ಕಷ್ಟ ಜೀವಿಗಳು ಗೊತ್ತು ನನಗೆ. ಕಷ್ಟಪಟ್ಟರೆ ಏನೂ ಸಮಸ್ಯೆ ಇಲ್ಲ, ನನಗೆ ಸಂತೋಷ. ಕಷ್ಟಪಟ್ಟು ಜೀವನ ಮಾಡುವವರು ನನಗೆ ಬಹಳ ಆತ್ಮೀಯರು. ಯಾಕಂದ್ರೆ ಸುಲಭದಲ್ಲಿ ಜೀವನ ಆಗುದಿಲ್ಲ. ನನ್ನ ಜೀವನ ಕೂಡ ಸುಲಭ ಆಗಲಿಲ್ಲ. ನಾನು ಆಗ ಕೂತ್ಕೊಂಡು ಸುಮಾರು ಮಾತಾಡಿದೆವು ನಾವು, ಎಷ್ಟು ಕಷ್ಟಪಟ್ಟಿದ್ದೇವೆ ನಾವು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಕಾಲೇಜಿಗೆ ನಾನು ಮೊದಲೇ ಭಟ್ರು ಬೇರೆ, ಬ್ರಾಹ್ಮಣ, ಯಾರಿಗೂ ಬೇಡದ ಜಾತಿ ಅದು. ನಮ್ಮ ಈ ಉದ್ಯೋಗದ ದೃಷ್ಟಿಯಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ. ತುಂಬ ಶಾಲೆಗಳಿಗೆ ಸಾಮಾನ್ಯ 1-1.5 ವರ್ಷ ನನಗೆ ಟಾಪ್ ರ್ಯಾಂಕ್ ಇತ್ತು ಮೆಡ್ರಾಸ್ ಯೂನಿವರ್ಸಿಟಿಯಿಂದ, ಆದರೂ ಕಷ್ಟಪಟ್ಟಿದ್ದೇನೆ, ಸಿಗಲಿಲ್ಲ ನನಗೆ. ಕಡೆಗೂ ನಾನು ಇಲ್ಲಿ ಕಾಣಿಯೂರು ಕಾಲೇಜಿಗೆ, ಅದು ಯಾರೋ ಒಬ್ರು ಹೇಳಿ ಅಲ್ಲಿ ಶಾಲೆ ಶುರುವಾಗಿದೆ ಅಂತ ಹೊಸ್ತು, ನೀನು ಅಪ್ಲೈ ಮಾಡಲಿಲ್ವಾ ಅಂತ ಹೇಳಿ, ಯಾವಾಗ ಕೊನೆಯ ದಿವಸ ಅಪ್ಲೈ ಮಾಡುವ, ಇಲ್ಲಿದ ರೈಲಲ್ಲಿ ಓಡಿದ್ದು, ರೈಲಲ್ಲಿ ಓಡಿ ಅರ್ಜಿ ಸಲ್ಲಿಸಿ, ಮತ್ತು ಸ್ವಲ್ಪ ಪದ್ಮನಾಭ ಆಚಾರ್ಯರು ಕೂಡ ಹೆಲ್ಪ್ ಮಾಡಿದ್ದಾರೆ, ಕಾಣಿಯೂರು ಮಠದವರು. ಉದ್ಯೋಗ ಸಿಕ್ಕಿದೆ. ಅದು ಕೂಡ 3 ವರ್ಷ ಉದ್ಯೋಗ, ಆ ವರ್ಷದ ಕೊನೆಗೆ ಬಿಡುವುದು ನಮ್ಮನ್ನು ಏಪ್ರಿಲಿಗೆ, ಪುನಃ ಉದ್ಯೋಗಕ್ಕೆ ಅರ್ಜಿ ಹಾಕಬೇಕು, ಪುನಃ ಜುಲೈಲಿ ತೆಕ್ಕೊಳ್ಳೋದು ಅಂತ ಹೇಳ್ತಾರೆ, ಟೆಂಪರರಿ ಕಾಂಟ್ರಾಕ್ಟ್. ಹಾಂ, ನಮ್ಮನ್ನು ಕಾಂಟ್ರಾಕ್ಟ್ ಟೀಚರ್ಸ್ ಅಂತ ಹೇಳ್ತಿದ್ದದ್ದು, ಗುತ್ತಿಗೆ ಆಧಾರ ಅಂತೇಳಿ. ಅದೊಂದು ಹಣೆಪಟ್ಟಿ ಇತ್ತು ನಮಗೆ. ನನಗೆ ಅದರಲ್ಲೇ ಆರಂಭ ಆದ ನಾನು 84ನೇ ಇಸವಿಯಲ್ಲಿ. 85ರಲ್ಲಿ ನನ್ನ ಬಿಟ್ಟರು, ಪುನಃ 85ರಲ್ಲಿ ಇಂಟರ್ವ್ಯೂಗೆ ಹೋದೆ, ತೆಕ್ಕೊಂಡ್ರು, 86ರಲ್ಲಿ ಬಿಟ್ಟರು. ಈ 2 ವರ್ಷ ನಾವು ಟ್ರೈನಲ್ಲಿ ವಾರ ವಾರ ಹೋಗಿ ಬೆಂಗಳೂರಲ್ಲಿ ಗಲಾಟೆ ಮಾಡಿದ್ದೆವು, ಪರ್ಮನೆಂಟ್ ಮಾಡಬೇಕು ಅಂತ. ಇದೇ ಟ್ರೈನಲ್ಲಿ, ಇಲ್ಲಿದ್ದ ಮೊದಲಿನ ಟ್ರೈನಲ್ಲಿ ಇಲ್ಲಿ ಹೋಗುದು ರಾತ್ರಿ, ಅಲ್ಲಿ ಗಲಾಟೆ ಮಾಡುದು ಹೋಗಿ ಆಫೀಸಲ್ಲಿ. ಹೀಗೆ ಮಾಡಿ ಚಳವಳಿ ಮಾಡಿಯೇ ನಮ್ಮನ್ನು, ನಾವು 11,000 ಜನ ಇದ್ದೆವು ಗುತ್ತಿಗೆ ಆಧಾರ ಶಿಕ್ಷಕರು. 84ರಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜ್ ತುಂಬ ಆಗಿದೆ ಆಗ. ಅದಕ್ಕೆಲ್ಲ ಈಗ ನಮ್ಮನ್ನು ಕಾಂಟ್ರಾಕ್ಟ್ ರೀತಿಯಲ್ಲಿ ತಗೊಂಡದ್ದು. ಇವತ್ತು ಇದೆ ನಿಮ್ಮ ಎಲ್ಲ ಡಿಗ್ರಿ ಕಾಲ ಅತಿಥಿ ಶಿಕ್ಷಕರು. ಏನು ಸಿಗ್ತದೆ ಅವರಿಗೆ? ಏನಿಲ್ಲ, ಏನಿಲ್ಲ. ನನ್ನನ್ನು ಟೆಂಪರರಿ ಆಗಿ ವರ್ಕ್ ಮಾಡೋದು ನಿಲ್ಸಿದ 1040 ರೂಪಾಯಿ. 1050 ಮಾಡಿದರೆ ನನ್ನ ಪರ್ಮನೆಂಟ್ ಮಾಡಬೇಕು, ಅದಕ್ಕೆ 10 ರೂಪಾಯಿ ಕಡಿಮೆ ಮಾಡಿ 1040. 10 ವರ್ಷ ನಾನು ದುಡಿಯೋದು 1040 ರೂಪಾಯಿ. ಆಗಿನ 1040 ದೊಡ್ಡದು ಹೇಳು. ಆದ ಕಾರಣ ಕಷ್ಟ ಇದೆ, ಜೀವನ ಸುಲಭ ಇಲ್ಲ. ಇಲ್ಲು ಕಟ್ಟೇರು ಮಾಸ್ಟರ್ ಮಲ್ಲ ಇಂಚ ಮಾತು ಇದೆಲ್ಲ ಬಹಳ ಕಷ್ಟಪಟ್ಟು ಮಾಡಿದ್ದು, ಸುಲಭದಲ್ಲಿ ಆಗಲೇ ಇಲ್ಲ. ಆದ ಕಾರಣ ಕಷ್ಟಪಟ್ಟದಕ್ಕೆ ಬೇಸರ ಇಲ್ಲ. ಕಷ್ಟಪಟ್ಟು ಮಾಡಿ ಜೀವನ ಸುಖ ಆದರೆ ಸಂತೋಷದಲ್ಲಿ ಇರ್ತೇವೆ ನಾವು. ಸುಲಭದಲ್ಲಿ ಬಂದರೆ ಕಷ್ಟದ ಬೆಲೆ ಯಾರಿಗೆ ಗೊತ್ತಾಗ್ತದೆ? ಯಾರಿಗೆ ಗೊತ್ತಾಗಲ್ಲ. ಕಾರಣ ಕಷ್ಟಪಡಬೇಕು, ಕಷ್ಟಪಡೋದ್ರಲ್ಲಿ ತಪ್ಪು ಇಲ್ಲ, ನಿಯತ್ತಲ್ಲಿ ಇರಬೇಕು ಮಾತ್ರ ಅಷ್ಟಾಗಿ. ಆದ ಕಾರಣ ಹಾಗೆ ಇರಿ ನೀವೆಲ್ಲ ಯಂಗ್ಸ್ಟರ್ಸ್. ನಾನು ಸ್ವಲ್ಪ ಮುದುಕಾದ ಕಾರಣ ಆ ರೀತಿ ಹೇಳಲಿಕ್ಕೆ ನನಗೆ ಹಕ್ಕುಂಟು. ಚೆನ್ನಾಗಿರಬೇಕು. ವೃತ್ತಿ ಎಷ್ಟೇ ಕಠಿಣ ಇರಲಿ, ನಿಮ್ಮ ವೈಯಕ್ತಿಕ ಜೀವನವೇ ಇರಲಿ, ಕಷ್ಟ ಉಂಟು, ಸುಖ ಇಲ್ಲ. ಯಾವುದು ವೃತ್ತಿಯಲ್ಲಿಯೂ ಸುಖ ಅಂತ ಹೇಳಿದ್ರೆ ಸುಲಭ ಯಾವುದೂ ಇಲ್ಲ. ನನ್ನ ಮಗ ಹೇಳ್ತಾನೆ ಬೆಂಗಳೂರಲ್ಲಿ ಇದ್ದುಕೊಂಡು, ಎಂತಪ್ಪ ನನಗೆ ಸಾಕಾಯಿತು. ನಾನು ಹೇಳಿದ್ದೇನೆ, ನಿಂದ ಹೆಚ್ಚು ನರಕ ನಾನು ಬಂದಿದ್ದೇನೆ ಅಂತ ಹೇಳಿ. ಅವನಿಗೆ ಉದ್ಯೋಗದಲ್ಲಿ ಹಣ ಆದರೂ ಉಂಟು, ನನಗೆ ಉದ್ಯೋಗದಲ್ಲಿ 1000 ರೂಪಾಯಿ ಸಂಬಳ ಇದ್ದದ್ದು, 1040 ರೂಪಾಯಿ. 10 ವರ್ಷ ದುಡಿದೇನೆ ನಾನು. ಒಂದು 4-5 ವರ್ಷ ನಾವು ಹೋಗಿ ಬೆಂಗಳೂರಲ್ಲಿ ತಿಂಗಳುಗಟ್ಟಲೆ ಸ್ಟ್ರೈಕ್ ಮಾಡಿದ್ದೇವೆ, ಪರ್ಮನೆಂಟ್ ಮಾಡಿ ಅಂತೇಳಿ. ನರಕ ಉರುಳು ಸೇವೆ ಮಾಡಿದ್ದೇವೆ.
ವಿಧಾನಸೌಧ ಎದುರಲ್ಲಿ ಅದೆಲ್ಲ ಗ್ರಹಿಸುವಾಗ ಕಾಣ್ತದೆ, ತೊಂದರೆ ಇಲ್ಲ. ಈಗ ಇಷ್ಟರ ಮಟ್ಟಿಗೆ ಇದ್ದೇವೆ, ಎಷ್ಟೇ ನರಕ ಬಂದರೂ ಆಗಲಿ, ವೃತ್ತಿ ನಿಜವಾಗಿ ಆಗಿರ್ಲಿಕ್ಕೆ ಕೂಡುದು. ಒಂದು ಅಧ್ಯಾಪಕರು ಅಂದ್ರೆ ಒಂದು ಘನತೆ ಬೇಕು. ಅದು ನೇಮಿಸುವಾಗಲೂ ಒಂದು ಘನತೆಯಿಂದ ನೇಮಿಸಬೇಕು. ದಮ್ಮಯ್ಯ ದಕ್ಕ ಹಾಕಿ ಉರುಳಿ ಸೇವೆ ಮಾಡಿ, ಪೊಲೀಸರ ಕೈಯಿಂದ ಪೆಟ್ಟು ತಿಂದುಕೊಂಡು ಅವರ ಸ್ಟೇಷನಲ್ಲಿ 24 ಗಂಟೆ ಕೂರಿಸಿ, ಇದೆಲ್ಲ ನಾವು ಮಾಡಿದ ಕೆಲಸ. ಅದು ಘನತೆಯ ಒಂದು ಇದಲ್ಲ. ಅಧ್ಯಾಪಕರ ಕೆಲಸ ಒಂದು ಘನತೆ ಇರಬೇಕು ಅದಕ್ಕೆ. ಅದನ್ನು ನರಕ ಬಂದು ಇದೇನು ಮಾಡಿದ್ರು ನಾವೀಗ ಎಳ್ದು ಸರ್ಕಾರ ನಾವು ಪಡ್ಕೊಂಡದ್ದು, ಸರ್ಕಾರ ಕೊಟ್ಟದ್ದಲ್ಲ ಇದು. ಸರ್ಕಾರದಿಂದ ಹೋರಾಟ ಮಾಡಿ ಎಳ್ದು ಕೋರ್ಟಿಗೆ ಹೋಗಿ ಸ್ಟೇ ತಂದು ಕೋರ್ಟಿಗೆ ಹೋಗಿ ಇದು ಮಾಡಿದ್ದು. ಇವತ್ತು ಕೂಡ ನಮ್ಮ ಮೇಲೆ ಒಂದು ಇದು ಉಂಟು ಇಲಾಖೆದ್ದು. ಅವರು ಆವತ್ತು ಕೊಟ್ಟದ್ದು ಹೆಚ್ಚಾಯಿತು ಸಂಬಳ ಅಂತ. ಇವತ್ತು ಕೂಡ ನಾವು ಕೋರ್ಟಿಗೆ ಕೇಸ್ ಹಾಕಿದ್ದೇವೆ. ನನಗೆ ಇನ್ನು ಎಷ್ಟು ವರ್ಷ ಉಂಟು? ಯಾಕಂದ್ರೆ ಸಾಯುವ ಮೊದಲು ಇನ್ನು ಪುನಃ ಕೋರ್ಟು ನನ್ನ ಪೆನ್ಷನ್ ತೆಗೀತದ ಗೊತ್ತಿಲ್ಲ. ಅಲ್ಲಿಯವರೆಗೆ ಈ ಅಧ್ಯಾಪಕರನ್ನು ಬಡಿಸ್ತಾರೆ, ಶಾಲೆಯಲ್ಲಿ ಮಕ್ಕಳು ಈಗಲೂ ಬಡಿಸ್ತಾರಲ್ಲ. ಆದರೆ ಕಾಣಿಯೂರು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದೆ. ಕಾಣಿಯೂರಿನ PU college ನಾನು ಬಹುಶಃ ನಿವೃತ್ತಿಯಾಗುವವರೆಗೂ ನನ್ನ 34.5 ವರ್ಷ ಒಂದೇ ಶಾಲೆಯಲ್ಲಿದ್ದದ್ದು ನಾನು. ಯಾವ ಶಾಲೆಗೆ ಹೋಗಲಿಲ್ಲ, ಎಲ್ಲಿಯೂ ಇರ್ಲಿಕ್ಕಿಲ್ಲ ಈಗ.
ಅದು ನೀವು ಮಾತ್ರ.
ನಾನು ಮಾತ್ರ ಆಗಿರ್ಬೋದು. ಒಂದು ನನಗೆ ಪ್ರಶಸ್ತಿ ಕೊಡಬೇಕು ಅದಕ್ಕೆ. ಯಾವ ಅಂದ್ರೆ ಆಗ ಏನಿತ್ತು ಅಂದ್ರೆ ಟ್ರಾನ್ಸ್ಫರ್ ಎಂಬುದು ಇರಲಿಲ್ಲ. ನೀವು ಬೇಕಿದ್ರೆ ತಗೊಳ್ಬಹುದು, ಇಲ್ಲದ್ರೆ ಅಲ್ಲೇ ಇರ್ಬೋದು. ಸುತ್ತು ಸುಮಾರು ಜೂನಿಯರ್ ಕಾಲೇಜ್ ಆಗ 84 ಸುಮಾರು ಜೂನಿಯರ್ ಕಾಲೇಜ್ ಆಗಿತ್ತು. ನಾನು ಅಲ್ಲಿಯೇ ಮುಂದುವರಿಸಿ ಮುಂದುವರಿಸಿ ನನಗೆ ಒಳ್ಳೊಳ್ಳೆಯ ಪ್ರಾಂಶುಪಾಲರೆಲ್ಲ ಸಿಕ್ಕಿದ ಕಾರಣ ಮುಂದುವರಿಯಿತು, ಅಲ್ಲಿಯೇ ಮುಗಿಯಿತು. ಪ್ರಾಂಶುಪಾಲ ಪ್ರಿನ್ಸಿಪಾಲರ ಪೋಸ್ಟು ಅಲ್ಲಿಯೇ ಸಿಕ್ಕಿದ್ದು ಕಾಲಿದ್ದ ಕಾರಣ. ಜೀವನ, ವೃತ್ತಿ ಜೀವನ ಒಳ್ಳೇದು, ಏನು ತೊಂದರೆ ಇಲ್ಲ. ಮಕ್ಕಳು ಗಲಾಟೆ ಮಾಡ್ತಾರೆ, ಬೊಬ್ಬೆ ಮಾಡ್ತಾರೆ. ನನಗೆಲ್ಲ ಅದು ಚೆನ್ನಾಗಿ ಏನೂ ಸಮಸ್ಯೆ ಇಲ್ಲದಾಯ್ತು. ಈಗ ಎಷ್ಟು ನೀವೇ ಇದ್ದೀರಿ ನೋಡಿದ್ದೀರಿ ಅಲ್ವಾ? ಶಾಲೆ ಅಂದರೆ ಏನೋ ಒಂದು ದೊಡ್ಡ ಸಮಸ್ಯೆ ಆಗಲಿಲ್ಲ. ಹಾಗಾದ್ರೆ ಪೋಲಿ ಮಕ್ಕಳು ಇರಲಿಲ್ವಾ? ಎಷ್ಟು ಇದ್ರು, ಆಗ ಕೂಡ ಎಷ್ಟು ಇದ್ರು, ಏನು ಸಮಸ್ಯೆ ಬರಲಿಲ್ಲ. ಈಗಿನ ಕಾಲ ಹಾಗೆಲ್ಲ. ಕೋವಿಡ್ ಆದ ನಂತರದ ಕಾಲದ ಸಮಸ್ಯೆಗಳೇ ಬೇರೆ, ಶಾಲೆ ಮಕ್ಕಳು ಬೇರೆ, ವ್ಯವಸ್ಥೆಗಳು ಬೇರೆ, ಯಾವುದು ಸರಿ ಇಲ್ಲ ಅಂತ ಕಾಣ್ತದೆ. ಅದು ವಸ್ತುಸ್ಥಿತಿ, ಅದು ಬೇರೆ ವಿಷಯ ಬಿಡಿ ಅಲ್ವಾ? ಅದಕ್ಕೆ ಏನೇ ಆಗಲಿ ನೀವೆಲ್ಲ ಬಂದು ನಿಮ್ಮ ಪಕ್ಷದ ವತಿಯಿಂದಾಗಲಿ ಯಾವುದೇ ವತಿಯಿಂದಾಗಲಿ ಗುರುತಿಸಿ ಸನ್ಮಾನಿಸಿದ್ದೀರಿ, ಅವಳಿಗೆ ಒಟ್ಟಿಗೆ ಸನ್ಮಾನ ಮಾಡಿದ್ದೀರಿ. ಅದಕ್ಕೆ ಕೃತಜ್ಞತೆ. ಜೀವನ ಎಲ್ಲ ಒಳ್ಳೆಯದಾಗಲಿ.